ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್, VEagle Eyes T V YouTuber. ನಾನೀಗ ಎಲ್ಲಿ ಬಂದಿದ್ದೀನಿ ಅಂತ ಗೊತ್ತಾಯ್ತಾ ನಿಮಗೆ? ನಾನೀಗ ಆನೇಕಲ್ನ ಪ್ರ ಪರ್ಲ್ ವ್ಯಾಲಿ ಶಾಲೆಗೆ ಬಂದಿದ್ದೀನಿ. ಈ ಒಂದು ಪರ್ಲ್ ವ್ಯಾಲಿ ಶಾಲೆಯಲ್ಲಿ ನಮ್ಮ ಒಂದು ಕರ್ನಾಟಕದ ಸಂಸ್ಕೃತಿಯನ್ನು ಎತ್ತಿ ಬೆಳೆಯುವಂತಹ ಒಂದು ಹಳ್ಳಿಗಾಡಿನ ಒಂದು ಸೊಗ ಸೊಗಡು ಬಗ್ಗೆ ಈ ಒಂದು ಮತ್ತೆ ಅದರ ಜೊತೆ ಜೊತೆಯಲ್ಲಿ ಒಂದು ಸೈನ್ಸ್ ಒಂದು ಎಕ್ಸಿಬಿಷನ್ ಬಗ್ಗೆ ಈ ಒಂದು ಶಾಲೆಯಲ್ಲಿ ಬಹಳ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ಈ ಒಂದು ಆಯೋಜನೆಯ ಎಲ್ಲ ಒಂದು ತುಣುಕು ನೋಟವನ್ನು ನೋಡ್ಕೊಂಡ್ ಬರೋಣ ಬನ್ನಿ. ಮತ್ತೆ ಹಾಗೆ ನನ್ನ VEagle Eyes YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಬನ್ನಿ ನನ್ನೆಲ್ಲ ವೀಕ್ಷಕರೇ.
I'm lucky to study in this school. ತುಂಬಾ ಸಂತೋಷ ಆಗ್ತಿದೆ ಸ್ಕೂಲಲ್ಲಿ ಓದೋದಕ್ಕೆ. ತುಂಬಾ ಆಪರ್ಚುನಿಟಿ ಸಿಗ್ತಾ ಇದೆ. ಈ ತರ ವೇಷ ಹಾಕೊಂಡು ಇಲ್ಲಿ ಕುತ್ಕೊಂಡು ತುಂಬಾ ಆಪರ್ಚುನಿಟಿ ಕೊಟ್ಟಿದ್ದಾರೆ ಸರ್ ನಮ್ಗೆ. ಅಂಡ್ ಈ ಈ ಇಯರ್ ಅಲ್ಲಿ six twenty five out of six twenty five ತೆಗಿತೀರಿ ಅಂತ ಸರ್ ಪ್ರಾಮಿಸ್ ಮಾಡಿದ್ದೀರಿ. ತೆಗ್ದೇ ತೆಗಿತೀರಿ. ಸೊ thank you.
ಖಂಡಿತ ತಗಲೇಬೇಕು.
ತೆಗಿತೀರಿ.
Okay, thank you.
ಯಾಕೆ ಅವನ ಕ್ಲಾಸ್ಮೇಟ್.
ನಮ್ಮಲ್ಲೇ ಬಿ ಎಡ್ ತರಬೇತಿ ಪಡೆದು ಈಗ ಸರ್ಕಾರಿ ಶಾಲೆಯಲ್ಲಿ ಕೆಲಸವನ್ನು ಮಾಡ್ತಕ್ಕಂಥ ನಮ್ಮ
ಈ ಒಂದು ಅವರ ಒಂದು ಭಾಗವಹಿಸುವಿಕೆ ನೋಡೋದು ತುಂಬಾ ಖುಷಿ ಆಗ್ತಾ ಇದೆ. ಆ ತುಂಬಾನೇ ಒಂಥರ ಪ್ರೌಡ್ ಫೀಲ್ ಆಗ್ತಿದೆ ನಮ್ಮ ಮಕ್ಕಳು ಇಲ್ಲಿ ಓದಿದ್ದು, ಮತ್ತೆ ನಾನು ಸಹ ಇಲ್ಲೇ ಓದಿದ್ದು ಬಿ ಎಡ್. ಆ ಒಂಥರ ನೋಡೋದಕ್ಕೆ ಒಂದು ಹಬ್ಬದ ವಾತಾವರಣ ಇದೆ. Thank you sir, thank you.
ಏ, ಇವ್ರು ಸ್ಟೂಡೆಂಟ್ಸ್ ಡಾಕ್ಟರ್ ಅಪ್ಪ ಅವರು, ನಮಗೆ ಕನ್ಫ್ಯೂಷನ್ ಆಗ್ಬಿಟ್ಟೈತೆ.
ಹೆಚ್ಚಿನ ಆಸಕ್ತಿ ನಮ್ಮ ಶಾಲೆ ಮೇಲೆ ತುಂಬಾ ಚೆನ್ನಾಗಿದೆ ಅಂತ ಏನ್ ಹೇಳ್ತಿದ್ರು ಸಹ ಅವ್ರು ಹೇಳ್ತಾ ಇರ್ತಾರೆ. ನಮ್ಮ ಆನಂದ್ ಅವರು ಈ ವರ್ಷ ಅವ್ರ ಮಗಳು ಹತ್ತನೇ ತರಗತಿ.
ಮಕ್ಕಳಲ್ಲಿ ನಿಮ್ಮ ಮಕ್ಕಳು.
But the water not have some nutrients which is not present in the water. Some nutrients.
ಮಕ್ಕಳಲ್ಲಿ ನಿಮ್ಮ ಮಕ್ಕಳು.
ಉಮಾಪತಿ ಅಣ್ಣ, ವಿಡಿಯೋ ದಯವಿಟ್ಟು ಕಚೇರಿಗೆ ಬನ್ನಿ.
ನಾವು ಪ್ರಶ್ನೆ ಮಾಡ್ತೀವಿ ಈಗ ನಮ್ಮ ಪರ್ಲ್ ವ್ಯಾಲಿ ಸ್ಕೂಲಿಂದ ಅವರ ಅನುಭವವನ್ನ ಹೇಳ್ತಾರೆ ನಮ್ಮ ಕುಮಾರಣ್ಣ ಅವರು. ಇವತ್ತು ನೀವೆಲ್ಲ ಟಿವಿಯಲ್ಲಿ ನೋಡ್ತೀರಾ ಅವರ ಯಾಕಂದ್ರೆ
ಮುಂದೆ ತರ್ತಾ ಇದ್ದಾರೆ. ಅಂದ್ರೆ ಅವರ ಮಕ್ಕಳು, ಎಲ್ಲರ ಮಕ್ಕಳನ್ನ ತಮ್ಮ ಮಕ್ಕಳು ಅಂತ ನೋಡ್ಕೊಳ್ತಾ ಇದ್ದಾರೆ. That is what I have seen. ನನಗೆ ಚಿಂತನೆ ಇಲ್ಲ. ಒಂದ್ ನನ್ನ ಮಕ್ಕಳು ಕಾಲೇಜ್, ಸಾರಿ, ಸ್ಕೂಲ್ ಒಳಗಡೆ ಎಂಟರ್ ಆದ್ಮೇಲೆ I feel like it is their home, and ಆ ಮಕ್ಕಳು ಅಷ್ಟೇ ಚೆನ್ನಾಗಿ ಅನ್ಯೋನ್ಯವಾಗಿದ್ದಾರೆ ಇಲ್ಲಿ.
ಹೆಂಗಿದೆ ಈಗ? ನಮ್ಮ ಎ C Francis ಅವರು ದಯವಿಟ್ಟು
And more than education, it is what the culture. ಅವ್ರು ಕೊಡ್ತಾ ಇರುವಂತಹ ಒಂದು ಕಲ್ಚರ್ ಇದೆ ಅಲ್ವಾ, ಅದು ಕೂಡ ತುಂಬಾ ಚೆನ್ನಾಗಿದೆ. Teachers are very very helpful. Thank you, thank you so much.
Okay, ತಮ್ಮ ಹೆಸರು?
Srivani.
ಇವತ್ತು ನಮ್ಮ ಶಾಲೆಯಲ್ಲಿ ಒಂದು ಸರಳವಾಗಿರ್ತಕ್ಕಂಥದ್ದು ದೊಡ್ಡದೇ ಅಂತ ಅಂತ ಹೇಳ್ಬೋದು. ಒಂದು ಸಂಸ್ಕೃತಿಯನ್ನು ಉಳಿಸ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ವಿ. ಈವನ್ ನಮ್ಮ ಸಂಸ್ಥೆಯ ನು- ನಮ್ಮ ಸಮೀವುಲ್ಲರ್ ಸರ್ ಅವರು ಇಂದ ನಾವು ಅವರು ಹೇಳ್ತಾ ಇದ್ರು, ಎಲ್ಲಾನು ಹಿಂದಿನ ಪದ್ಧ ಹಳೆ ಪದ್ಧತಿಯನ್ನು ನಾವು ರೂಢಿಸ್ಕೊಳ್ಬೇಕು ಅಂತ. ಆ ಪದ್ಧತಿಯನ್ನ ನಮ್ಮ ಆಡಳಿತ ಮಂಡಳಿಯಲ್ಲಿ ಈಗಿನ ಆಡಳಿತ ಮಂಡಳಿ ಅಧ್ಯಕ್ಷರು ಆ, ನೂರಿ ಮೇಡಮ್ನವರು, ರಾಜ್ ರಾಜಗೋಪಾಲ್ ಸರ್ ಅವರು, ಎಲ್ಲ ಆಡಳಿತ ಮಂಡಳಿಯವರು ಸಹ ಸೇರಿ ನಾವು ಇಂದೊಂದು ಕಾರ್ಯಕ್ರಮವನ್ನ ಸಂಸ್ಕೃತಿ ಹೋಗ್ತಾ ಇದ್ರು. ಯಾರು ನಮ್ಮಲ್ಲಿ ಇರ್ತಕ್ಕಂಥ ಉದಯ ತರಗತಿ ಅಂದ್ರೆ L K G K ತರಗತಿ ಮಕ್ಕಳು ಇಡೀ ನಮ್ಮ ದೇಶದ ಪ್ರಧಾನಮಂತ್ರಿಗಳ ಹೆಸರು, ಮುಖ್ಯಮಂತ್ರಿಗಳ ಹೆಸರು ಮತ್ತೆ ಕಂಟ್ರೀಸ್ ಎಲ್ಲವನ್ನೂ ಹೇಳ್ತಾರೆ. ನಮಗೆ ಆ ಓದೋದಕ್ಕಿಂತ ಮುಖ್ಯವಾಗಿ ಜನರಲ್ ನಾಲೆಡ್ಜು, ಅವರ ತಂದೆ ತಾಯಿ ಕುಟುಂಬದವರ ಹೆಸರನ್ನು ಬರೆಯೋದಕ್ಕಾಗ್ಲಿ ಎಲ್ಲವನ್ನು ಅವ್ರು ಸಂಪೂರ್ಣವಾಗಿ ತಳಪಾಯಲ್ಲಿ ಬೇಸಿಕ್ ಏನ್ ಹಾಕಿರ್ತೀವಿ ಅದನ್ನ ನಾವು ಕಲಿಸೋದಕ್ಕೆ ಇಚ್ಛೆ ಪಡ್ತೀವಿ. ಜೊತೆಗೆ ವಿಶೇಷ ತರಗತಿಗಳನ್ನು ಸಹ ನಾವು ನಮ್ಮ ಶಾಲೆಯಲ್ಲಿ ಬೆಳಗ್ಗೆ ಆರೂವರೆಗೆ ಸ್ಟಾರ್ಟ್ ಮಾಡಿದ್ರೆ ಸಂಜೆ ಏಳು ನಲವತ್ತೈದಕ್ಕೆ ನಾವು ತರಗತಿಗಳನ್ನ ಕ್ಲೋಸ್ ಮಾಡ್ತೀವಿ. ಅದಾದ ನಂತರ ನಮ್ಮ ಶಾಲೆಯಲ್ಲಿ ಇವತ್ತು ಸಂಸ್ಕೃತಿ ಏನು ಮೊಬೈಲ್ ಬಂದಾಗಿಂದ ಈ ನಮ್ಮ ಸಂಸ್ಕೃತಿ ಎಲ್ಲನೂ ಯಾರು ಡ- ಮುಂದೆ ಹಿಂದೆಗಡೆ ರೇಡಿಯೋ ಹಾಕೊಂಡು ಹಾಡುಗಳನ್ನು ಕೇಳ್ತಾ ಇದ್ರು. ಹಾಡು ಕೇಳೋದಕ್ಕೆ ಸಮಯ ನಿಗದಿ ಮಾಡ್ತಾ ಇದ್ರು. ಆದ್ರೆ ಈಗ ಟಿವಿ ನೋಡೋದಕ್ಕೆ ನಿಗದಿ ಮಾಡ್ತಾರೆ. ಹಾಗಾಗಿ ಈ ಟಿವಿ ಮತ್ತೆ ಮೊಬೈಲ್ ಹೋದ್ರೆ ನಮ್ಮ ಸಂಸ್ಕೃತಿ ಪೋಷಕರ ಸಭೆಯನ್ನು ಮಾಡಿದಾಗ ಒಳ್ಳೊಳ್ಳೆ ಅಭಿಪ್ರಾಯ ಹೇಳ್ತಾರೆ. ನಾವು ಮಕ್ಕಳನ್ನ ಈ ರೀತಿ ಓದಿಸ್ಬೇಕು ಅಂತ ಹೇಳಿದ್ರೆ ಅದೇ ರೀತಿನೇ ಇದೆ ಅಂತಾರೆ. ನಮ್ಮ ಎಲ್ಲ ಪೇರೆಂಟ್ಸ್ ಸಹ ನಮ್ಮ ಶಾಲೆಗೆ ಬರ್ತಕ್ಕಂಥ ಪೇರೆಂಟ್ಸ್ ನಮ್ಮ ಶಾಲೆಗೆ, ನಮ್ಮ ಆಡಳಿತ ಮಂಡಳಿಗೆ, ನಮ್ಮ ಶಿಕ್ಷಕರಿಗೆ ಉತ್ತಮವಾಗಿರ್ತಕ್ಕಂಥ ಗೌರವವನ್ನು ಕೊಡ್ತಾರೆ. ಅದ್- ಅದೇ ರೀತಿ ನಮ್ಮ ಮಕ್ಕಳು ಸಹ ಉತ್ತಮವಾಗಿ ಬೆಳವಣಿಗೆ ಆಗ್ತಾರೆ. ಈ ವರ್ಷ ನಮಗೆ ಎಲ್ಲ ವರ್ಷಗಳಲ್ಲಿ ತುಂಬಾ ಚೆನ್ನಾಗಿ ಒಳ್ಳೆ ಒಂದು ಆ, ತಂಡ ಇದೆ, ಆ, ಅದು ಹತ್ತನೇ ತರಗತಿ ತಂಡ. ಅದ್ರ ಜೊತೆಯಲ್ಲಿ ನಮಗೆ ಹೊರಗಡೆ ಇರ್ತಕ್ಕಂಥ ರಿಸೋರ್ಸ್ ಪರ್ಸನ್ ಸಹ ಬಂದು ನಮ್ಮ ಶಾಲೆಯಲ್ಲಿ ಹೆಚ್ಚಿನ ಒಂದು ಆ, ಆ, ಒಂದು ಏನು ಅನುಭವವನ್ನ ಹಂಚ್ಕೊಳ್ತಾರೆ ಮತ್ತೆ ಮಾರ್ಗದರ್ಶನ ನೀಡ್ತಾರೆ. ಆ ವಿಶೇಷವಾಗಿ ಏನಂತಂದ್ರೆ ಯಾವ ರೀತಿ ಇರಬೇಕಂತ ನಮ್ಮ ರಾಜಗೋಪಾಲ್ ಈ ಒಂದು ಆ, ಸಾ- ಸಾಹಿತ್ಯ, ಸಂಸ್ಕೃತಿ ಮತ್ತೆ ಆ, ಏನು ಎಕ್ಸಿಬಿಷನ್ ಅನ್ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ರಂಗೋಲಿ ತುಂಬಾ ಚೆನ್ನಾಗಿ ಹಾಕಿದ್ದಾರೆ. ಆ ರಂಗೋಲಿ ಹೆಣ್ಣು ಮಕ್ಳಿಗೆ ಏನ್ ಚೆನ್ನಾದ್ರೆ ಮನೆ ಮುಂದೆ ರಂಗೋಲಿ ಅಂತ. ಹಾಗಾಗಿ ನಮ್ಮ ಪೇರೆಂಟ್ಸ್ ಎಲ್ಲರನ್ನು ತುಂಬಾ ಚೆನ್ನಾಗಿ ಒಪ್ಪಿಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ನಾವು ಆಡಳಿತ ಮಂಡಳಿಯಿಂದ ನಾನು ವೈಯಕ್ತಿಕವಾಗಿ ಎಲ್ಲ ನಮ್ಮ ಪೋಷಕರಿಗೆ, ವಿಶೇಷವಾಗಿ ಅವರ ಆಶೀರ್ವಾದದೊಂದಿಗೆ ನಮ್ಮ ಶಿಕ್ಷಕರಿಗೆ ಎಲ್ರಿಗೂ ವಂದಿಸುತ್ತಾ ನನ್ನ ಎಕ್ಸಿಬಿಷನ್ ಕಾರ್ಯಕ್ರಮವನ್ನ ಸ- ಶು- ಶುಭಾಶಯಗಳನ್ನ ಹೇಳ್ತಾ, ಇದೇ ರೀತಿ ಯಶಸ್ವಿ ಆಗ್ಲಿ. ಸುಮ್ಮನೆ ಡ್ಯಾನ್ಸ್ ಮಾಡಿಬಿಟ್ರೆ ಇದನ್ನಲ್ಲ, ಇಂತಹ ಮಾಡಿದ್ರೆ ಅವರಿಗೆ ಒಂದು ನಾಲೆಡ್ಜ್ ಬರುತ್ತೆ. ಅವರು ನಮ್ಮ ಒಂದು ಆ, ವಯಸ್ಸು ಬಂದಾಗ ಅವರು ನಾನು ಶಾಲೆಯಲ್ಲಿ ಓದ್ಬೇಕಾದ ಎಕ್ಸಿಬಿಷನ್ ಮಾಡಿದೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಫೆಬ್ರವರಿ ತಿಂಗಳಲ್ಲಿ, ಬಹಳ ಅದ್ಭುತವಾಗಿದ್ದಂತ ಅಂತ ಹೇಳ್ತಾರೆ. ಅದೇ ಒಂದು ನೆನಪಿನ ಅವ್ರ ಶಕ್ತಿ ಅಂತ ಅಂತ ಹೇಳ್ತಾ, ಈ ವರ್ಷ ಉತ್ತಮವಾಗಿರ್ತಕ್ಕಂಥ ಫಲಿತಾಂಶ ಬರಲಿ. ನಮ್ಮ ಶಿಕ್ಷಕ ವೃಂದಕ್ಕೆ, ಆಡಳಿತ ಮಂಡಳಿಗೆ ಎಲ್ರಿಗೂ ವಂದಿಸುತ್ತಾ ನನ್ನ ಎರಡು ಮಾತ್ರ ವಿದಾಯವನ್ನು ಹೇಳ್ತೇನೆ.
Uh, today our uh, program theme is Science and Heritage Expo. So whatever the technology has developed along with the science technology, even culture also is very important. Nowadays, culture is uh, hidden. We are not following our cultures. That is going beyond. So along with the science, we are uh, concentrating, and also our uh, methodology of teaching is different. Teaching and training the students. So each and every students based on their capability, we are training. So our sir, every Saturday our sir will give the ideas. So based on the students, how we have to promote the child's capability. Even tenth standard also we are uh, concentrating. Last year we have given the ten percent result, and this year also we will give the ten percent result, and also very good. ten thirty, eleven o'clock we worked. So we so we are so proud to work under Rajgopal sir. We are learning day by day. Thank you so much.
ಅದು principal of Saint Philomena School ಅಂತ, ಚಂದಾಪುರ. ಸೊ ಇದು science and cultural X expo. ಇದಕ್ಕೆ ಟು- ಇಪ್ಪತ್ತು ದಿವಸದಿಂದ ಸರ್, ಇಪ್ಪತ್ತು ದಿವಸದಿಂದ ತುಂಬಾ ಪ್ರಯತ್ನ ಪಟ್ಟು ನಮ್ಮ ಟೀಚರ್ಸ್ ಎಲ್ಲಾ ನಮ್ಮ ಟೀಚರ್ಸ್ ಎಫರ್ಟ್ ಇಂದ ಈ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ವಿಜ್ಞಾನನೇ ಅಲ್ಲ, ನಮ್ಮ ಸಂಸ್ಕೃತಿ ಕೂಡ ತುಂಬಾ ಮುಖ್ಯ.
ಅಣ್ಣ.
ವಿಗ್- ಬೆಳೀತಾ ಇರೋ ವಿಜ್ಞಾನದ ಕಾಲದಲ್ಲಿ ಸಂಸ್ಕೃತಿ ಫುಲ್ ಮರೆಮಾಚಿ ಹೋಗ್ತಾ ಇದೆ. ಹಾಗಾಗಿ ವಿಜ್ಞಾನದ ಜೊತೆಗೆ ಸಂ- ನಮ್ಮ ಸಂಸ್ಕೃತಿ ಹೇಗಿದೆ ಅಂತ, ನಮ್ಮ ಕಲೆ ಹೇಗಿದೆ ಅಂತ ಅದನ್ನ ಜನಗೆ ಜನರಿಗೆ ಪ್ರೊಡ್ಯೂಸ್ ಮಾಡಬೇಕು, ಅದನ್ನ ತಪ್ ತಲುಪಿಸ್ಬೇಕು ಜನರಿಗೆ ಅಂತ ಅಂದ್ಬಿಟ್ಟು ಇಪ್ಪತ್ತು ದಿವಸದ ನಾವು ಎಫರ್ಟ್ ಇವತ್ತು ನೋಡಿ ಸರ್ ಕಾಣ್ತಾ ಇದೆ. ಎಷ್ಟು ಚೆನ್ನಾಗಿ ಮೂಡ್ ಬಂದಿದೆ ಅಂದ್ರೆ, ಇದ್ರ ಹಿಂದೆ ನಮ್ಮ ಟೀಚರ್ಸು ಸುಮಾರು ಒಂದು ಇಪ್ಪತ್ತು ದಿವಸದಿಂದ ರಾತ್ರಿ ಹತ್ತು ಗಂಟೆವರೆಗೂ ವರ್ಕ್ ಮಾಡಿದ್ದಾರೆ. ಎಲ್ಲಾ ಸ್ಟೂಡೆಂಟ್ಸ್ನ ಇನ್ವಾಲ್ವ್ ಮಾಡಿಕೊಂಡು ಪ್ರತಿಯೊಂದು ಎಕ್ಸ್ಪೆರಿಮೆಂಟ್ನ ಎಕ್ಸ್ಪ್ಲೈನ್ ಮಾಡಿ, ಈ ಈ ಕಲೆ ಇದೆ ನೋಡಿ ಜನಪದ ಲೋಕ ಅಂತ, ಈ ಜನಪದ ಲೋಕ ಲೋಕಕ್ಕೆ ಒಂದು ವಾರ ಟ್ರೈನಿಂಗ್ ಕೊಟ್ಟಿದ್ದಾರೆ, ಹೇಗೆ ನಿಂತ್ಕೋಬೇಕು, ಹೇಗೆ ನಮ್ಮ ಜನಪದನ ಪ್ರೆಸೆಂಟ್ ಮಾಡಬೇಕು ಅಂತ. ಇನ್ನು ವಿಜ್ಞಾನ ಹೇಳೋದಾದ್ರೆ, ವಿಜ್ಞಾನ ಸುಮಾರು ಮೂರು ತಿಂಗಳಂದ್ರೆ ನಮ್ಮ ಹೆಚ್ ಎಮ್ ಅದನ್ನ ಪ್ರತಿಯೊಂದು ಮಕ್ಕಳಿಗೂ ಎಕ್ಸ್ಪ್ಲೈನ್ ಮಾಡಿ ಇದೇ ರೀತಿನೇ ಔಟ್ಕಮ್ ಬರಬೇಕು ಅಂತ ಹಾಗೆ ಮಾಡಿದ್ದಾರೆ. ಮತ್ತೆ ಇನ್ನು ಲೈಬ್ರರಿ ಇರ್ಬೋದು, ಇನ್ನು ಸುಮಾರು ಸಂಸ್ಕೃತಿ, ಏ, ಒಂಬತ್ತು ಜ- ಜನ ನವದುರ್ಗೆಗಳು, ವಿಜ್ಞಾನ ಲೋಕ ಹೀಗಾಗಿದೆ ಸರ್. ಇದ್ರ ಎಲ್ಲರೂ ಎಫರ್ಟ್, ನಮ್ಮ ಆಯಮ್ದಿರ್ದು ಆಗ್ಬೋದು, ನಮ್ಮ ವಾಚ್ಮನ್ ಆಗ್ಬೋದು, ಇವರೆಲ್ಲರೂ ಕೂಡ ತುಂಬಾ ಪ್ರೋತ್ಸಾಹ ಕೊಟ್ಟಿದ್ದಾರೆ. ನಮ್ಮ ಗೋಪಾಲ್ ಸರ್ ಕೂಡ ಟೈಮ್ ಟೈಮ್ಗೆ ಏನೇನು ಪ್ರೊವೈಡ್ ಮಾಡಬೇಕು ಅದೆಲ್ಲ ಪ್ರೊವೈಡ್ ಮಾಡಿ, ನಮ್ಮ ಮ್ಯಾನೇಜ್ಮೆಂಟ್ ಕೂಡ. ಈ ಸಮಯದಲ್ಲಿ ನಾನು ನಮ್ಮ ಸಮೀವುಲ್ಲಾ ಸರ್ ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಅವ್ರ ಸಂಸ್ಥೆಯಲ್ಲಿ ನಾವೆಲ್ಲ ಬೆಳೀತಾ ಇದ್ವಿ, ಅವ್ರು ಹಾಕೊಟ್ಟ ಬುನಾದಿಯಲ್ಲಿ ನಾವೆಲ್ಲ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ sir. Okay sir, thanks sir.
Education has been considered as the strongest weapon in the hand of achiever in this world. So, this educational institution, Pearl Valley English School as well as college, Our Guru demised Samiullah sir founded it. Earlier he was the educationist, principal as well as the lecturer. He realized his dreamt to render the efficacious service to this locality, so that I extend my deep devoted worshipful pranams to the demised soul of Samiullah sir. ಈ ದಿನದ ಪ್ರಾಮುಖ್ಯತೆಗೆ ಸಂಬಂಧಪಟ್ಟಂತೆ ಪರ್ಲ್ ವ್ಯಾಲಿ ಇಂಗ್ಲಿಷ್ ಶಾಲೆಯಲ್ಲಿ ಇವತ್ತಿನ ದಿನ ನಮ್ಮ ಭವ್ಯ ಭಾರತದ ಸಾಂಸ್ಕೃತಿಕ ಪರಂಪರೆಯನ್ನು ಅಳಿಸದೆ ಉಳಿಸಿ ಬೆಳೆಸಿ ಬೆಳಗಿಸಲಿಕ್ಕೆ ಪೂರಕವಾದಂತ cultural heritage of our motherland India, ನಮ್ಮ ಮಾತೃಭೂಮಿ ಭಾರತದ ಸಾಂಸ್ಕೃತಿಕ ಪರಂಪರೆಯನ್ನು ಪ್ರತಿಬಿಂಬಿಸುವ ಅನೇಕ ಎಕ್ಸ್ಪೋ ಅಂತ ಹೇಳಿದ್ರೆ ಎಕ್ಸ್ಪೆರಿಮೆಂಟೇಷನ್ಸ್ ಮಕ್ಕಳಿಂದ ಮಾಡಿಸಿದ್ದಾರೆ. ಮಕ್ಕಳ ಮಕ್ಕಳಿಂದ ಮಕ್ಕಳಿಗೋಸ್ಕರ ಅವರ ತಂದೆ ತಾಯಂದರು ಮತ್ತು ನಮ್ಮಂಥವ್ರು ಬಂದವರು ಬಹಳ ಆನಂದವಾಗಿ ವಿಸ್ಮಯ ರೀತಿಯಲ್ಲಿ ಕಂಡು ಆನಂದಿಸುವಂತ ಕಾಯಕಗಳು ನಾನೆಲ್ಲ ಅಬ್ಸರ್ವ್ ಮಾಡಿದೆ. ಇಲ್ಲಿ ಎಕ್ಸ್ಪೆರಿಮೆಂಟೇಷನ್ ಆರ್ ಎಕ್ಸ್ಪ ಎಕ್ಸಿಬಿಷನ್ ಅಂತ ಹೇಳಿದ್ರೆ giving the strongest work to the brainstorming work to the children brain ಅಂತ, ಮಕ್ಕಳ ಒಂದು ಮೆದುಳಿಗೆ ಕಸರತ್ತನ್ನು ಕೊಡುವಂತ ಕೆಲಸ. ಆ ಮಕ್ಕಳ ಮೆದುಳಿನಲ್ಲಿ ಹುದುಗಿರುವಂತ ಸುಪ್ತವಾಗಿರುವಂತ ಅಪಾರವಾದಂತ ಶಕ್ತಿಯನ್ನು ಮುಕ್ತವಾಗಿ ವ್ಯಕ್ತಪಡಿಸಲಿಕ್ಕೆ ಅವರೇ ಆದಂತ ಒಂದು ಆಲೋಚನೆಯನ್ನು ಮತ್ತು ಯೋಜನೆಯನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಪೂರಕವಾದಂಥ ಕಾಯಕ ಪರ್ಲ್ ವ್ಯಾಲಿ ಶಾಲೆಯ ಆಡಳಿತ ವರ್ಗ, ಪ್ರಾಂಶುಪಾಲರು, ವಿಶೇಷವಾಗಿ ಶ್ರೀಯುತ ಗೋಪಾಲ್ರವರು ಮತ್ತು ತನು ಮೇಡಮ್ನವರು, ರಾಜಗೋಪಾಲ್ರವರು ಮತ್ತು ಮ್ಯಾನೇಜ್ಮೆಂಟ್ ಜೊತೆಗೆ ಗುರುವೃಂದದವರೆಲ್ಲ.